ಸಂದರ್ಭದಲ್ಲಿ ಪರಮ ಪೂಜ್ಯರ ಒಂದು ಶುಭ ಆಶೀರ್ವಚನವನ್ನು ಆಲಿಸೋಣ. ಅದರ ನಂತರದಲ್ಲಿ ತುಲಾಭಾರ ಸೇವೆ ನೆರವೇರುವುದು. ಅದರ ನಂತರದಲ್ಲಿ ಎಲ್ಲರಿಗೂ ಮಹಾಪ್ರಸಾದ ನೆರವೇರುವುದು.
ಪವಿತ್ರವಾಗಿರ್ತಕ್ಕಂಥ ದಿವಸ ತನ್ನ ಅಮೂಲ್ಯವಾಗಿರ್ತಕ್ಕಂಥ ಸೇವೆಯಿಂದ ರಚಿಸಿರ್ತಕ್ಕಂಥ ಭಕ್ತಿಗೀತೆಗಳ ಧ್ವನಿ ಸುರುಳಿಯನ್ನು ಇವತ್ತು ಬಿಡುಗಡೆಗೊಳಿಸಿರ್ತಕ್ಕಂಥ ಶ್ರೀಮಠದಲ್ಲಿ ಪುರಾಣ ಹಾಗೂ ಹಲವಾರು ಕಾರ್ಯಕ್ರಮಗಳಲ್ಲಿ ನಿಮ್ಮೆಲ್ಲರಿಗೆ ಜ್ಞಾನಾಮೃತವನ್ನು ಉಣಿಸಿ ನಾಗಠಾಣಕ್ಕೆ ಚಿರಪರಿಚಿತನಾಗಿ ಶ್ರೀಮಠದ ಪರಮ ಶಿಷ್ಯನಾಗಿ ಅನುಯಾಯಿಯಾಗಿ ಬಹಳಷ್ಟು ಆದರ ಭಕ್ತಿ ಶ್ರದ್ಧೆಯಿಂದ ನಡೆದುಕೊಂಡು ನಾವು ಹೇಳಿದಂತೆ ತನ್ನ ಸೇವೆಯನ್ನು ಬಹಳ ಅಚ್ಚುಕಟ್ಟಾಗಿ ಸೇವೆಯನ್ನು ಮಾಡಿ ನಾವು ಯಾವುದೇ ರೀತಿಯ ಅವನಿಗೆ ಬೆಂಗಾವಲಾಗಿ ನಿಲ್ಲದೆ ಕೇವಲ ದೂರವಾಣಿಯ ಮೂಲಕವೇ ಮಾತ್ರ ಹೇಳಿದ್ದನ್ನು ತಾನೆಲ್ಲ ಗಮನದಲ್ಲಿಟ್ಟುಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಬೆಂಗಳೂರಲ್ಲಿ ಹೋಗಿ ನಿಂತು 4-5 ದಿವಸಗಳ ಕಾಲ ಅಲ್ಲಿ ನಿಂತು ಎಲ್ಲ ಕೆಲಸ ಮಾಡಿ ಇವತ್ತು ಧ್ವನಿ ಸುರುಳಿಯನ್ನು ಬಿಡುಗಡೆಗೊಳಿಸಿರ್ತಕ್ಕಂಥ ವೇದಮೂರ್ತಿ ಶಿವಾನಂದ ಶಾಸ್ತ್ರಿಗಳೇ, ಅವ್ರ ಊರಿನ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಹಿರಿಯರೇ, ಮಹಾನುಭಾವರೇ, ನಮ್ಮೂರಿನ ಯಾವತ್ತೂ ದಾಸೋಹ ಬಳಗದ ಸದಸ್ಯರೇ, ಶರಣರೇ, ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ಹಾಗೂ ತುಲಾಭಾರದ ಸೇವೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮೂರಿನ ಹೆಣ್ಣು ಮಗಳು ಬಿಜ್ಜರಿಗೆಯ ತಾಯಿ ಅವರ ಮಕ್ಕಳಾಗಿರ್ತಕ್ಕಂಥ ಶ್ರೀಯುತ ಸುನೀಲ್ ಪರಪ್ಪ ನಿಂಬಾಳ್ ಹಾಗೂ ಅನಿಲ್ ಪರಪ್ಪ ನಿಂಬಾಳ್, ಆ ನಿಂಬಾಳ ಕುಟುಂಬದ ಎಲ್ಲ ಸದಸ್ಯರೇ ಹಾಗೂ ಎಂದಿನಂತೆ ಈ ಮಂಗಲ ಸಮಾರಂಭದ ಸಾಕ್ಷೀಭೂತವಾಗಿರ್ತಕ್ಕಂಥ ಶೋಭಾಯಮಾನರಾದ ಎಲ್ಲ ತಾಯಂದಿರ ಬಳಗವೇ, ಇದುವರೆಗೆ ನೀವೆಲ್ಲ ಕಾರ್ಯಕ್ರಮಗಳನ್ನು ನೀವು ವೀಕ್ಷಿಸಿದ್ದೀರಿ. ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚಿಗೆ ಹೇಳದೆ ನಮ್ಮ ಶಿವಾನಂದ ಶಾಸ್ತ್ರಿ ಮೇಲಿನ ಮೇಲೆ ಇಷ್ಟೊತ್ತನ ಏನು ಹೇಳಿದಲ್ಲ, ಆಗ ಅಪ್ಪ ಅವರ ನಿಮ್ಮ ಆಶೀರ್ವಾದದಿಂದ ಎಲ್ಲ ಕಡೆ ಪ್ರವಚನ ಪುರಾಣ ಎಡಬಿಡದೆ ಕಾರ್ಯಕ್ರಮಗಳು ನಾವು ಮೊನ್ನೆ ಹೊನ್ನಳ್ಳಿಗೆ ಹೇಳಿದ್ವಿ, ಅದರ ನಂತರ ಬೊಮ್ಮನಳ್ಳಿಗೆ ಒಂದು ಕಾರ್ಯಕ್ರಮವನ್ನು ಹೇಳಿದೆವು. ಇಲ್ಲಿ ಮಠದೊಳಗೆ ಆದ ಕೂಡಲೇ ಆಗ ಹೊನ್ನಳ್ಳಿ ಅವ್ರು ಬುಕ್ ಮಾಡೇ ಬಿಟ್ರು, ನಮ್ಮಲ್ಲಿ ಬರ್ಬೇಕು ಜಾತ್ರೆಗೆ ಅಂತ. ಅಲ್ಲಿ 15 ದಿವಸ ಕಾರ್ಯಕ್ರಮಕ್ಕೆ ಹೋದ್ರು. ಇಲ್ಲಿ ನಾಗಠಾಣದೊಳಗೆ ಅವಾಗ ಏನು ದಾನಮ್ಮನ ಪುರಾಣ ಹೇಳಿದಲ್ಲ ಶಿವರಾತ್ರಿ ಒಳಗೆ, ಬೊಮ್ಮನಹಳ್ಳಿ ಶ್ರೀಗಳು ಕೇಳಿ ಆ ಊರನ್ನವರು ಶಾಸ್ತ್ರಿಗಳು ನಮ್ಮೂರಿಗೆ 5 ದಿವಸ ಕಳಿಸ್ರಿ ಅಂತ ಹೊನ್ನಳ್ಳಿ ಮುಗಿಸಿ ಅವ್ರ ಊರಿಗೆ ಇದನ್ನು ಸೂಚನೆ ಕೊಟ್ಟರೆ ಅಷ್ಟೊತ್ತಿಗೆ 2-3 ಕಾರ್ಯಕ್ರಮ ಬುಕ್ ಆಗಿದ್ದು ಹೊನ್ನಳ್ಳಿಗೆ ಹೋಗೋಕ್ಕನ ಆಗಲಿಲ್ಲ, ಮತ್ತು ಬೇರೆದವ್ರನ್ನ ಕಳಿಸ್ಕೊಟ್ಟ ಕಾರ್ಯಕ್ರಮ ನಡೆಸಿದ್ರು. ಈಗ ಎಡಬಿಡದ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥ ಶಿವಾನಂದ ಶಾಸ್ತ್ರಿ ಮೇಲೆ ಮೇಲೆ ಈಗ 2 ವರ್ಷ 1.5 ವರ್ಷ ಅಂತ ಹಾಗೆ ಹೇಳ್ತಾರೆ. ಇಲ್ಲೇನು ಕಾರ್ಯಕ್ರಮ ಶ್ರಾವಣ ಮಾಸದೊಳಗೆ ಒಂದು ತಿಂಗಳು ಹೇಳಿ ಬಹಳ ಎಲ್ಲರ ಪ್ರೀತಿಗೆ ಪಾತ್ರರಲ್ಲ. ಇದರ ನಂತರ ಮಾರನೇ ಇದಕ್ಕನ ಶ್ರಾವಣ ಮಾಸಕ್ಕೆ ನಾವು ಗಂಗನಹಳ್ಳಿ ಕಳಿಸಿದೆವು. ಗಂಗನಹಳ್ಳಿಗಂತೂ ಬಹಳ ನಮ್ಮ ಆತ್ಮೀಯ, ಅತ್ಯಂತ ಆತ್ಮೀಯ ಭಕ್ತರ ಊರದು. ಅಲ್ಲೆಲ್ಲ ಬಹಳ ಸುಶೀಲ ಜನ, ಬಹಳ ಮುಗ್ಧ ಭಕ್ತರು. ಅಲ್ಲಂತೂ ಒಂದು ತಿಂಗಳ ಕಾಲ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತು. ಅಲ್ಲೇನು ಗಂಗನಹಳ್ಳಿ ನಾಗಠಾಣ, ನಾಗಠಾಣದ ನಂತರ ಗಂಗನಹಳ್ಳಿ ಎರಡೂ ಕಾರ್ಯಕ್ರಮಗಳು ಶ್ರಾವಣ ಮಾಸದ ವಿಜೃಂಭಣೆಯಿಂದ ಅದು ಅವೆರಡೂ ಆದ ನಂತರ ನಮ್ಮ ಶಿವಾನಂದ ಶಾಸ್ತ್ರಿ ಬಿಡುವಿರಲಾರ್ದಷ್ಟು ಕಾರ್ಯಕ್ರಮ ಕಾರ್ಯಕ್ರಮಗಳು. ಹೀಗಾಗಿ ಭೇಟಿ ಆದಾಗ ಒಂದ್ಸಲ, ಬಂದಾಗ ಒಂದ್ಸಲ ಅಪ್ಪ ಅವರ ನಿಮ್ಮ ಆಶೀರ್ವಾದದಿಂದ ನನಗೆ ಎಡಬಿಡದೆ ಕಾರ್ಯಕ್ರಮಗಳು ತಮ್ಮ ಆಶೀರ್ವಾದ ಅಂತ ತನ್ನ ಕೈಂಕರ್ಯವನ್ನು, ತನ್ನ ವಿನಯ ಗುಣವನ್ನು ಭಾಳ ವ್ಯಕ್ತಪಡಿಸ್ತಿದ್ದ. ಅದಕ್ಕೆ ಮೊನ್ನೆ ಒಂದು ಸಲ ಶಿವರಾತ್ರಿ ಒಳಗೆ ಹೇಳಿದೆ, ನೋಡು ನೀ ಭಾಳ ಹೇಳ್ತಿಲ್ಲ, ನಂದು ಏನು ಇದ್ರೊಳಗೆ ಭಾಳ ಇಲ್ಲ, ನಂದು ಏನು ಭಾಳ ಇಲ್ಲ ಇಲ್ಲ ನನಗೆ ನಿನಗೆ ಎಲ್ಲ ಕೂಡ ಉದಯಲಿಂಗನ ಆಶೀರ್ವಾದ ಐತಿ, ಅವಂದ ಏನು ಭಕ್ತಿ ಗೀತೆ ಮಾಡಿ ನೀನು ಸರಿ ಇದನ್ನು ತೀರಿಸ್ತಾರೆ ತೀರ್ಸು ಅಂತ ಹೇಳ್ಬಿಟ್ಟಿದ್ದೆ. ಆ ಪ್ರಕಾರ ಆ ಉದಯಲಿಂಗನ ಮ್ಯಾಲ ಭಕ್ತಿ ಗೀತೆಗಳು ಮತ್ತು ನಮ್ಮ ಮೇಲೆ ಅಂತಕ್ಕರಣ ನಮ್ಮ ಇದ್ರ ಮೇಲೂ ಒಂದು ಎರಡು ಮೂರು ಭಕ್ತಿ ಗೀತೆಗಳನ್ನು ಮಾಡಿ ಈಗ ಏಳೆಂಟು ಭಕ್ತಿ ಗೀತೆಗಳನ್ನು ಮಾಡಿದ ಬಗ್ಗೆ ಎಲ್ಲ ಹೇಳ್ಯಾನ. ಆ ಮೊದಲನೇ ಭಕ್ತಿ ಗೀತೆಯನ್ನು ಹಾಕ್ಯಾನ. ದಿನ ಒಂದೊಂದು ಕಾರ್ಯಕ್ರಮದೊಳಗೆ ಒಂದೊಂದು ಭಕ್ತಿ ಗೀತೆಯನ್ನು ಹಾಕ್ತೀವಿ. ಈಗ ಕೊನೆಯದಾಗಿ ಮಹಾಮಂಗಲ ಗೀತೆಯನ್ನು ಸಹ ಅದೇ ಆತನೇ ಮಾಡಿ ರಚಿಸಿರ್ತಕ್ಕಂಥ ಮಹಾಮಂಗಲದ ಗೀತೆಯನ್ನು ಹಾಕ್ತಾನೆ. ಅದಕ್ಕೆ ಈ ಎಲ್ಲ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಶಿವಾನಂದ ಶಾಸ್ತ್ರಿ ಈ ಸಲ ಐಗಳಿಯೊಳಗೆ ಅಲ್ಲಿ ಪುರಾಣ ಪ್ರವಚನ ನಡೆದೈತಿ. ಹಾಗೆ ಒಂದು ನಿರಂತರವಾಗಿರ್ತಕ್ಕಂಥ ಧಾರ್ಮಿಕ ಸೇವೆ ನಡೀಲಿ, ಆತನ ಎಲ್ಲ ಕ್ರಿಯಾ ಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ನಿಂತು ಉದಯಲಿಂಗನ ಆಶೀರ್ವಾದ ಸದಾಕಾಲ ಏರಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಹಾರೈಸಿ, ಈಗ ನಮ್ಮೂರಿನ ಹೆಣ್ಣು ಮಗಳಾಗಿರ್ತಕ್ಕಂಥ ತಾಯಿ ಅವ್ರ ಮಕ್ಕಳು ಈ ತುಲಾಭಾರ, ಯಾಕಂದ್ರೆ ಆ ದಿವಸ ನಾವು 9:30ಗೆ ಮುಗಿಸ್ತಿದ್ವು, 15 ನಿಮಿಷ ಲೇಟ್ ಆದ ಕೂಡ ಅವರು ಡೋಳ್ ಬಿಡಾಕತ್ರಿ ಈಗ ಅಲ್ಲಿ. ಅದಕ್ಕೆ ಇನ್ನು ಆದಷ್ಟು ಶೀಘ್ರವಾಗಿ ಅವ್ರು ಬಂದು ನಿಂಬಾಳ ಪರಿವಾರದವ್ರು ಬಂದು ತುಲಾಭಾರ ಮಾಡಬೇಕು. ಆ ತುಲಾಭಾರದ ಜೊತೆಯಾಗಿನ ಪ್ರತಿ ಸಲ ನೀವು ಮಾಡುವಾಗ ಮಂಗಲ ನಡಿತೈತಿ. ಆ ಮಂಗಲ ಆದ ನಂತರ ಎಲ್ಲರೂ ಹೋಗಿ ನಿಧಾನವಾಗಿ ಅವರೇ ಹಮ್ಮಿಕೊಂಡು ಮಾಡಿರ್ತಕ್ಕಂಥ ಸುನಿಲ್ ಹಾಗೂ ಅನಿಲ್ ಸಹೋದರರು ನಿಂಬಾಳ ಅಥರ್ಗ ಗ್ರಾಮದ ನಿಂಬಾಳ ಸಹೋದರರು ಪ್ರಸಾದ ವ್ಯವಸ್ಥೆನೂ ಅವ್ರದ್ದೇ ಐತಿ. ತುಲಾಭಾರ ಎಲ್ಲ ಕಾರ್ಯಕ್ರಮ ವಹಿಸಿಕೊಂಡಿರ್ತಕ್ಕಂಥ ಆ ನಿಂಬಾಳ ಪರಿವಾರದವರಿಗೆ ಉದಯಲಿಂಗೇಶ್ವರ ಆಶೀರ್ವಾದ ಉತ್ತರೋತ್ತರವಾಗಿ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ಈಗ ತುಲಾಭಾರ ಇವು ಯೂಟ್ಯೂಬ್ದೊಳಗೂ ಅವರೆಲ್ಲ ಮಾಡಿಬಿಟ್ಟಾರೆ. ನಿಮ್ಮ ಯೂಟ್ಯೂಬ್ದೊಳಗೆ ಇದನ್ನು ಮಾಡಿದ್ರಿ ಅಂದ್ರೆ ನಾಗಠಾಣ ಉದಯಲಿಂಗೇಶ್ವರ ಅಂತ ನೀವು ಇದನ್ನು ಮಾಡಿದ್ರಿ ಅಂದ್ರೆ ಯೂಟ್ಯೂಬ್ದೊಳಗೂ ಬರ್ತಾವ. ಅವಾಗ ಯಾವಾಗ ಬೇಕಾದಾಗೂ ಕೇಳ್ಬೋದು. ನಮ್ಮ ಸಂತೋಷ್ ಹೇಳಿದಾಗ ಬೆಳಗ್ಗೆ ಎದ್ದ ಕೂಡಲೇ ಉದಯಲಿಂಗ ನಾಮಸ್ಮರಣೆ ಭಾಳ ಅದಾವೆಲ್ಲ, ಉದಯಲಿಂಗಾಯ ನಮಃ ಅಂತ ಅದನ್ನು ಮಾಡ್ಯಾನ, ಅವೆಲ್ಲ ಬರ್ತಾವ. ನೀವು ಬೆಳಗ್ಗೆ ಎದ್ದ ಕೂಡಲೇ ಮುಂಜಾನೆ ಅದನ್ನು ಮೊಬೈಲ್ ಹಚ್ಚಿಟ್ಟು ಸುಪ್ರಭಾತರ ಏನ್ರಿ, ಬೆಳಗಿನ ಗುರುಧ್ಯಾನರ ಏನ್ರಿ ಮಾಡ್ಕೊಂತ ನೀವು ಮುಂದಿನ ಕಾರ್ಯವನ್ನು ಮಾಡಿದ್ರಿ ಅಂದ್ರೆ ನಮ್ಮ ಸಂತೋಷ ಹೇಳ್ದಂಗೆ ಆ ಇಡೀ ದಿವಸ ಎಲ್ಲ ನಿಮಗೆ ಸಂತೋಷಮಯವಾಗೇ ಇರ್ತೈತೆ ಆ ಇಡೀ ದಿವಸ. ಹಾಗೆಲ್ಲ ನೀವು ಮಾಡ್ರಿ, ನಿಮ್ಮೆಲ್ಲರಿಗೆ ಉದಯಲಿಂಗೇಶ್ವರ ಆಶೀರ್ವಾದ ಇರಲಿ ಅಂತ ಹಾರೈಸಿ ಈಗ ಅಥರ್ಗ ನಿಂಬಾಳ ಸಹೋದರನ ತುಲಾಭಾರ, ಅದರ ಜೊತೆಗೆ ಮಹಾಮಂಗಲ, ಅದರ ನಂತರ ಮಹಾಪ್ರಸಾದ.
ಭಕ್ತಿಯ ಪ್ರಣಾಮಗಳು ಪರಮ ಪೂಜ್ಯ ಶ್ರೀಗಳಿಗೆ. ಈಗ ಅಥರ್ಗ ಗ್ರಾಮದ ಸುನೀಲ್ ಪರಪ್ಪ ನಿಂಬಾಳ್ ಹಾಗೂ ಅನಿಲ್ ಪರಪ್ಪ ನಿಂಬಾಳ್ ಈ ಕುಟುಂಬದಿಂದ ಪರಮ ಪೂಜ್ಯರಿಗೆ ತುಲಾಭಾರ ಸೇವೆ.
ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗು ಭಾರ. ನಾಗಠಾಣದ ಗುರುವರ, ನಾಗಠಾಣದ ಗುರುವರ, ಚನ್ನ ಮಲ್ಲಿಕಾರ್ಜುನ ಗುರುವಿನ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗು ಭಾರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗು ಭಾರ. ನಾಗಠಾಣದ ಗುರುವಿನ, ನಾಗಠಾಣದ ಗುರುವಿನ, ಚನ್ನ ಮಲ್ಲಿಕಾರ್ಜುನ ಗುರುವಿನ ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗು ಭಾರ. ನಾಗಠಾಣ ಈ ಪುಣ್ಯ ಮಣ್ಣಿನೊಳು ನೆಲೆಸಿದ ಗುರುವರ, ನಾಗಠಾಣ ಈ ಪುಣ್ಯ ಮಣ್ಣಿನೊಳು ನೆಲೆಸಿದ ಗುರುವರ, ಈ ನಾಡಿನೊಳಗೆ ಆಧ್ಯಾತ್ಮದ ದೀವಿಗೆ ಬೆಳಗಿದ ಪ್ರಭುವರ. ನಾಗಠಾಣ ಈ ಪುಣ್ಯ ಮಣ್ಣಿನೊಳು ನೆಲೆಸಿದ ಗುರುವರ, ಈ ನಾಡಿನೊಳಗೆ ಆಧ್ಯಾತ್ಮದ ದೀವಿಗೆ ಬೆಳಗಿದ ಪ್ರಭುವರ. ನಡತೈತಿ ತುಲಾಭಾರ, ನೋಡಿ ಧನ್ಯನಾಗುಭಾರ. ನಡತೈತಿ ತುಲಾಭಾರ, ನೋಡಿ ಧನ್ಯನಾಗುಭಾರ. ಅನಂತ ಭಕ್ತರ ಅನಂತ ಕಷ್ಟವ ನೀಗಿಸುವ ಗುರುವರ, ಅನಂತ ಭಕ್ತರ ಅನಂತ ಕಷ್ಟವ ನೀಗಿಸುವ ಗುರುವರ. ಸನಾತನಾತವ ರೂಪದಿ ಮಠದಲ್ಲಿ ಕಾಣುವ ಪೂಜರ. ಅನಂತ ಭಕ್ತರ ಅನಂತ ಕಷ್ಟವ ನೀಗಿಸುವ ಗುರುವರ, ಸನಾತನಾತವ ರೂಪದಿ ಮಠದಲ್ಲಿ ಕಾಣುವ ಪೂಜ್ಯರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಭಾರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಭಾರ. ಮಾತೃ ಹೃದಯದ ಸದಯ ಮೂರುತಿ ಶ್ರೀ ಶಿವಾಚಾರ್ಯರ.